ಆ ಕಡೆ ಹೋಗು.
ಕೀರ್ತಿ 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 ಇದೀನಿ ನೋಡ್ಲಿಲ್ಲ, ಎತ್ಬೇಡಿ ಮೇಲಕ್ಕೆ.
ಕೇಳೋದು ನಾವು ಕೇಳಿದ್ವಿ ಅಂತ ನಾವು ಭಾಷಣ ಮಾಡೋದು ಹೋಗೋದು. ಹನ್ನೆರಡು ಗಂಟೆ ಯಾ ದಿನೇಶ್ ಸುಮ್ಮನೆ ಇರ್ತಾರೆ, ಕೇಳಲಿ ಕತೆ ಹೇಳ್ತಾರೆ.
ಮುಗುಳ್ನಗೆಯ ಸಿಂಚನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಅದು ತನ್ನ ಎರಡನೆಯ ವರ್ಷದತ್ತ ದಾಪುಲಿ ದ- ತಜ್ಞ ದಂತ ವೈದ್ಯರ ಒಂದು ಸಮಾಲೋಚನೆಯೊಂದಿಗೆ ಕೊಡುವಂತಹ ಕಾರ್ಯಕ್ರಮಕ್ಕೋಸ್ಕರ ಅದು ಇದ್ದೇವೆ. ಅದೇ ರೀತಿ ಹೃದಯದ ಪಿಸುಮಾತನ್ನ ಕೇಳೋದು ಕೂಡ ಸಂಪೂರ್ಣ ದೈಹಿಕ ಆರೋಗ್ಯಕ್ಕೆ ಪೂರಕ. ಕೇಂದ್ರಗಳ ಹಂತದಲ್ಲಿ ಹೃದಯದ ತಪಾಸಣೆ, ರೋಗ ನಿರ್ಣಯ ಹಾಗೆ ಅ, ತಜ್ಞ ವೈದ್ಯರ ಸಲಹೆಗಳನ್ನ ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಮೂಡಿಬರಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭಗಳು ಸಾರ್ವಜನಿಕ ಆಸ್ಪತ್ರೆ ಮಳವಳ್ಳಿ ಇವರನ್ನ ಆಹ್ವಾನಿಸೋಣ.
ಗಣೇಶ ಇದು ತಾನಾಗಿ ಹೊರಬಂದ ಕೇಳೋ ಗಣೇಶ ನಾರಿಯ ದೇವು ಆಲಾಪಿಸಿದ ಸಂಗೀತ ಸುಧಾರಸ ಈ ಹಾಡ ಕೇಳೋ ಗಮನೆ ವಿಧಾಯಕನೇ ತಾಳಮೇಳವು ಇಲ್ಲದೆ ಭಕ್ತಿಯ ಈ ಹಾಡ ಕೇಳೋ ಗಣೇಶ ಗಣೇಶ.
ಬಾಯಿಯ ಆರೋಗ್ಯವನ್ನ ದೈಹಿಕ ಆರೋಗ್ಯ ಸೂಕ್ತವಾದ ದಂತ ಚಿಕಿತ್ಸೆಯನ್ನ ಕೊಟ್ಟು ಬಾಯಿಯ ಆರೋಗ್ಯವನ್ನು ಕಾಪಾಡೋದೇ ಆಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ
ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ.
ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಡಿ ಸಿ ಅವರಾದ ಡಾಕ್ಟರ್ ಕುಮಾರ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಮತಿ ನಂದಿನಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಮೇಡಮ್ ಅವ್ರಿಗೂ ಸ್ವಾಗತ ಬಯಸ್ತೇನೆ. ಹಾಗೂ.
ಶುಭಂ ಕುರು ತ್ವಂ ಕಲ್ಯಾಣಂ ಕರೋತು ಧನಸಂಪದ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ.
ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಂಡ್ಯ ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯರಾದಂಥ ರವಿಕುಮಾರ್ ಗಣಿಗವರೇ ಹಾಗೂ ಡಿ ಸಿ ಕುಮಾರ್ ಅವರೇ, ಸಿ ಇ ಒ ನಂದಿನಿ ಮೇಡಮ್ ಅವರೇ, ಎಸ್ ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರೇ, ಡೈರೆಕ್ಟರ್ ನರಸಿಂಹಮೂರ್ತಿಯವರೇ ಮತ್ತು ಡಿ ಎಚ್ ಒ ಮೋಹನ್ ಅವರೇ, ಶ್ರೀಮತಿ ಸುಮನ್ C B.
Doctor Sandeep ರವರು ಚಿನಕುರಳಿ ಇವರಿಗೆ ಈ ಒಂದು ಉಪಕರಣವನ್ನ ವಿತರಣೆ. C H C Keelara.